ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಆಸೆ ಸೀರಿಯಲ್ಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ರೋಹಿಣಿ ಹೇಳ್ತಾ ಇರ್ತಾಳೆ, ಹೊಟ್ಟೆಲಿ ಮಗು ಇದ್ದಾಗ ಏನೆಲ್ಲ ಆಗುತ್ತೆ ಅಂತ ಹೇಳೋದನ್ನು ಕೇಳ್ಕೊಬಿಟ್ಟು ಮೀನಾಗೆ ಮತ್ತು ಶ್ರುತಿಗೆ ತುಂಬ ಶಾಕ್ ಆಗುತ್ತೆ. ಅವಾಗ ರೋಹಿಣಿ ಕೇಳ್ತಾ ಇರ್ತಾಳೆ, ಯಾಕೆ ನನ್ನ ನೀವಿಬ್ಬರು ಈ ಥರ ನೋಡ್ತಾ ಇದ್ದಾರೆ ಅಂತ ಕೇಳಿದಾಗ, ಓ ಮೈ ಗಾಡ್, ಎಷ್ಟು ಪ್ರೋಸೆಸ್ ಎಲ್ಲ ಇದೆ, ಅದನ್ನು ನೀವು ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಹಾಗೆ ಶಾಕ್ ಆಗಿ ನೋಡ್ತಾ ಇದ್ದೀವಿ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಅಲ್ಲ ರೋಹಿಣಿ ಅವರೇ, ನನಗಂತೂ ಈ ಥರ ಅನುಭವ ಇಲ್ಲ, ನಿಮಗೇನಾದರೂ ಈ ಥರ ಅನುಭವ ಇದೆಯಾ? ನೀವೇ ಮಗು ಎತ್ತಿರೋ ರೀತಿ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಹೇಗೆ ಸಾಧ್ಯ ಅಂತ ಮೀನಾ ಕೇಳ್ತಾ ಇರ್ತಾಳೆ. ಅವಾಗ ಒಂದು ಕ್ಷಣ ರೋಹಿಣಿಗೆ ಶಾಕ್ ಆಗುತ್ತೆ. ಇಲ್ಲ ಮೀನಾ ಅವರೇ, ಅಂದರೆ ನನ್ನ ಜೊತೆ ಕ್ಲೈಂಟ್ ಬರ್ತಾರಲ್ಲ ನನ್ನ ಹತ್ರ ಪಾರ್ಲರ್ಗೆ ಅಂತ, ಅವ್ರು ಹೇಳಿರೋ ಎಕ್ಸ್ಪೀರಿಯೆನ್ಸು ಅಷ್ಟೇ ನನಗೆ, ಅದನ್ನು ಕೇಳಿ ನಾನು ಈ ಥರ ಹೇಳಿದೆ ಅಂತ ಹೇಳ್ತಾಳೆ. ಅವಾಗ ಶ್ರುತಿ ಹೇಳ್ತಾಳೆ, ಅಲ್ಲ ರೋಹಿಣಿ ಅವರೇ, ಒಂಬತ್ತು ತಿಂಗಳವರೆಗೂ ನಾವು ಇಷ್ಟೊಂಥರ ಕಷ್ಟಪಡಬೇಕು, ಎಷ್ಟು ಕಷ್ಟಪ್ಪ, ನನ್ನ ಕೈಲಿ ಆಗಲ್ಲಪ್ಪ ಅಂತ ಹೇಳ್ತಾ ಇರ್ತಾಳೆ. ಇನ್ನೇನು ಶ್ರುತಿಯವರೇ, ನಿಮ್ಮಮ್ಮ ನಮ್ಮಮ್ಮ ಎಲ್ಲರೂ ಸಹ ಹೀಗೆ ತಾನೇ ಎತ್ತಿದ್ದು, ನಮ್ಮಮ್ಮನಿಗೂ ಮೂರು ಮಕ್ಕಳು, ಅದ್ಯಾಕೆ ನಮ್ಮ ಅತ್ತೆನಿಗೂ ಸಹ ಮೂರು ಮಕ್ಕಳು ಸಹ ಅಲ್ವಾ, ಎಲ್ಲ ತಾಯಂದಿರು ಸಹ ಇದೇ ರೀತಿ ಕಷ್ಟಪಡೋದು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶ್ರುತಿ ಹೇಳ್ತಾ ಇರ್ತಾಳೆ, ಅಲ್ಲ ಒಂದು ಮಗು ಡೆಲಿವರಿ ಆದಾಗಲೇ ಎಷ್ಟು ನೋವು ಅಂತ ಗೊತ್ತಾಗುತ್ತಲ್ವ, ಆಗಲೇ ಸುಮ್ಮನಾಗಬೇಕಲ್ವ, ನಮ್ಮ ಅಮ್ಮದಿರೆಲ್ಲ ಯಾಕೆ ಮೂರ್ನಾಲ್ಕು ಮಕ್ಕಳು ಎತ್ತರು ಅಂತ ಹೇಳ್ತಾ ಇರ್ತಾಳೆ. ಆಗಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿದಿರೆಲ್ಲ ಎಂಟೆಂಟು ಮಕ್ಕಳು ಇರ್ತಾಯಿದ್ರು, ಇನ್ನೂ ನೋವಿತ್ತು, ಆದರೆ ಇವಾಗ ಆ ಥರ ಎಲ್ಲ ಅನ್ಕೋತಿದ್ದಾರೆ ಅಷ್ಟೇ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಓ ಆಗ ಗಂಡಸ್ರಿಗೆಲ್ಲ ಅದು ಬರೀ ಹಾಬೀಸ್ ಆಗಿತ್ತು ಅಂತ ಅನಿಸುತ್ತೆ, ಎಂಟೆಂಟು ಹತ್ತತ್ತು ಮಕ್ಕಳು ಎಲ್ಲ ಇರೋದು ಅಂತ ನಗಾಡ್ತಾ ಇರ್ತಾಳೆ. ಅವಾಗ ಮೀನಾ ಹೇಳ್ತಾ ಇರ್ತಾಳೆ, ಏನಿಲ್ಲ ಶ್ರುತಿ ಅವರೇ, ಆಗಿನ ಕಾಲದಲ್ಲಿ ಎಂಟು ಹತ್ತು ಮಕ್ಕಳು ಎತ್ತಿರ್ಬೋದು, ತಾಯಂದಿರೇ ಆಗಿದ್ರು ಸಹ ತಂದೆಯವರು ಜವಾಬ್ದಾರಿ ಹೊತ್ಕೊಂಡು ಅವ್ರನ್ನ ಸಾಕ್ತಾ ಇದ್ರು ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಮೀನವರೇ ಸುಮ್ಮನಿರಿ, ಅವರು ಜವಾಬ್ದಾರಿಯಿಂದ ಇದ್ದಿದ್ರೆ ಯಾಕೆ ಎಂಟತ್ತು ಮಕ್ಕಳು ಇರಬೇಕಿತ್ತು, ಒಂದು ಎರಡು ಸಾಕಾಗ್ತಿತ್ತಲ್ವ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಆಗ ಶ್ರುತಿ ಮಾತು ಕೇಳಿ ಮೀನಾ ಮತ್ತು ರೋಹಿಣಿ ಇಬ್ಬರು ನಗಾಡ್ತಾ ಇರ್ತಾರೆ. ನೀವಿಬ್ಬರು ನಗಾಡಬೇಡಿ, ನನಗೆ ತುಂಬ ಮುಜುಗರ ಆಗುತ್ತೆ, ನನಗೆ ಅದನ್ನು ಕೇಳ್ಕೊಂಡ್ರೆ ತುಂಬ ಭಯ ಆಗುತ್ತೆ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ಏನಾಗಲ್ಲ, ಮಗು ಹುಟ್ಟಿದ ಮೇಲೆ ಅದನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ, ನೀವು ಪಟ್ಟ ನೋವೆಲ್ಲವೂ ಸಹ ಮಾಯವಾಗುತ್ತೆ ಅಂತ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ನಿಮಗೆ ಹೇಗೆ ಗೊತ್ತು ಮೀನಾ ಅವರೇ ಅಂದಾಗ, ನಮ್ಮಮ್ಮ ಹೇಳ್ತಾ ಇದ್ರು ಫಸ್ಟ್ನೇ ಮಗುವಿಗೆ ಅಷ್ಟೇ ಆ ಥರ ನೋವು ಇರೋದು, ಆ ಮಗು ಹುಟ್ಟಿ ಬೆಳೆದು ಚಿಕ್ಕ ಚಿಕ್ಕ ಹೆಜ್ಜೆ ಎಲ್ಲ ಹಾಕಿದಾಗ ಆಗ ಸ್ಮೈಲ್ ಮಾಡಿದಾಗ ಅದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ, ಮತ್ತು ಎರಡನೇ ಪಾಪುಗೆ ಈ ಥರ ಕಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾಳೆ. ಆವಾಗ ಶ್ರುತಿ ಹೇಳ್ತಾಳೆ, ನನಗೆ ಕೈ ಕಾಲು ಪೆಟ್ಟಾದಾಗಲೇ ಸಹ ನೋವು ತಡ್ಕೊಳಕ್ಕಾಗಲ್ಲ, ಇನ್ನು ಇಂಥ ನೋವು ಹೆಂಗೆ
ಆ ಟೈಮಲ್ಲಿ ಎಂಥ ನೋವು ಬರುತ್ತೆ ಅಂತ
ಕೇಳ್ತಿರ್ಬೇಕಾದ್ರೆ ಮೀನಾ ಹೇಳ್ತಾಳೆ, ಎಲ್ಲ ಮೂಳೆಗಳು ಸಹ ಒಟ್ಟಿಗೆ ಮುರಿದಾಗ ನೋವು ಬರುತ್ತಲ್ಲ, ಆ ಥರ ನೋವಿದ್ದ ಇರುತ್ತೆ ಅಂತ ಹೇಳಿದಾಗ ಜೋರಾಗಿ ಕಿರ್ಚ್ಕೊಬಿಡ್ತಾಳೆ ಶ್ರುತಿ.
ಅವಾಗ ಮೀನಾ ಹೋಗ್ಬಿಟ್ಟು ಸಮಾಧಾನ ಮಾಡ್ತಾಳೆ, ರೋಹಿಣಿ ಅವರೇ ತುಂಬ ಭಯ ಪಟ್ಟಿದ್ದಾರೆ ಅವರು, ಯಾಕೆ ನೀವು ಮತ್ತೆ ಮತ್ತೆ ಪದೇ ಪದೇ ಅವರನ್ನು ಭಯ ಪಡಿಸ್ತಿದ್ದೀರಾ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ನನ್ನಿಂದ ಮಾತ್ರ ಈ ಮಗುನ ನನಗೆ ಏರೋಕ್ಕಾಗಲ್ಲ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ.
ಅವಾಗ ಮೀನಾ ಹೇಳ್ತಾಳೆ, ಹಂಗಂದ್ಬಿಟ್ರೆ ಹೆಂಗೆ, ಮಗುನ ನಾವು ಇರಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಅವಾಗ ನನ್ನಿಂದ ಆಗಲ್ಲಪ್ಪ, ನೀವಿಬ್ಬರು ಇದ್ದೀರಲ್ಲ, ನಿಮ್ಮಿಬ್ಬರಲ್ಲಿ ಒಬ್ರಿಗೆ ಮಗು ಆದರೆ ನಾನು ಅದನ್ನು ಅಡಾಪ್ಟ್ ಮಾಡ್ಕೋತೀನಿ ಅಂತ ಶ್ರುತಿ ಹೇಳ್ತಾಳೆ. ಆಗ ಇದನ್ನ ಮಾತನ್ನು ಕೇಳಿ ಇಬ್ಬರು ಶಾಕ್ ಆಗ್ತಾರೆ.
ಅವಾಗ ಮೀನಾ ಹೇಳ್ತಾಳೆ, ನಮ್ಮ ಮೂರು ಜನಕ್ಕೆ ಯಾರಿಗೆ ಒಬ್ರಿಗೂ ಸಹ ಮಗುವಾದರೆ ಮನೆಯವರಿಗೆಲ್ಲ ಖುಷಿನೇ, ಆದರೆ ನಮಗೆ ನಮಗೆ ಆದ ಮಕ್ಕಳು ಇರಬೇಕು ಅಂತ ಹೇಳ್ತಾ ಇರ್ತಾಳೆ. ನಿಮಗಂತೂ ಬೇಡ, ಹಾಗಾದರೆ ರವಿಗೆ ಬೇಕು ಅಂದರೆ ಏನು ಮಾಡ್ತೀರಾ ಅಂತ ರೋಹಿಣಿ ಕೇಳ್ತಾಳೆ. ಆವಾಗ ಶ್ರುತಿ ಹೇಳ್ತಾಳೆ, ಅವನಿಗೇನಾದರೂ ಮಗು ಬೇಕು ಅಂದರೆ ಅವನೇ ಹೋಗಿ ಇರಲಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ಈ ಡಿಸಿಷನ್ನ ಇಬ್ಬರು ತಗೋಬೇಕು ಅಂತ ಮೀನಾ ಹೇಳ್ತಾಳೆ. ನನ್ನ ನಾನೇ ತಾನೇ ಮಗುನೇ ಇರೋದು, ನನಗೆ ತಾನೇ ನೋವು ಜಾಸ್ತಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ನೀವು ಈ ಥರ ಮಾತಾಡಿದರೆ ನಿಮಗೂ ಮತ್ತು ರವಿಗೂ ಫೈಟ್ ಆಗುತ್ತೆ ಅಂದಾಗ, ಯಾವ ಫೈಟು ಗೀಟು ಏನೂ ಇಲ್ಲ, ನಾನು ಇದಕ್ಕೆ ಬೇರೆ ದಾರಿನೇ ಹುಡುಕಿಟ್ಟಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಇನ್ನೊಂದು ಕಡೆ ಮನೇಲಿ ಗಲಾಟೆ ನಡೆಯುತ್ತಿರೋದ್ರಿಂದ ಲಕ್ಕಿನ ಕರ್ಕೊಂಡು ಸೂರ್ಯ ಬರ್ತಾನೆ. ಮನೆ ಒಳಗೆ ಲಕ್ಕಿ ಬರಬೇಕಾದ್ರೆ ಸೂರ್ಯ ಲಕ್ಕಿ ಲಕ್ಕಿ ಈ ಪ್ರಾಬ್ಲಮ್ ಎಲ್ಲ ಸರಿಯಾಗುತ್ತಾ ಅಂತ ಕೇಳ್ತಾ ಇರ್ತಾನೆ. ಈ ನೀನು ಯಾಕೋ ಚಿಂತೆ ಮಾಡ್ತೀಯಾ, ನಾನು ಮನೆಗೆ ಬಂದಿದ್ದೀನಲ್ವ, ನೀನು ಮೊದಲೇ ಹೇಳಿದರೆ ಈ ಪ್ರಾಬ್ಲಮ್ ನಾನು ಆಗಕ್ಕೆ ಬಿಡ್ತಾ ಇಲ್ಲ, ಇವಾಗೆಲ್ಲ ಸರಿ ಮಾಡ್ತೀನಿ ಅಂತ ಲಕ್ಕಿ ಹೇಳ್ತಾಳೆ. ಅವಾಗ ಲಕ್ಕಿ ಕೇಳ್ತಾಳೆ, ಅಲ್ಲ ಕಣೋ ನನಗೆ ಮೊದಲೇ ಹೇಳಬೇಕು ತಾನೇ ಅಂದಾಗ, ಅಯ್ಯೋ ನೀವು ಬೇಜಾರು ಮಾಡ್ಕೋತೀರಾ ಅಂತ ನಾನು ಹೇಳಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ಹ್ಞೂ ಎಲ್ಲ ಮುಗಿದ್ಮೇಲೆ ನನಗೆ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮೀನಾ ಲಕ್ಕಿನ ನೋಡಿ ಅಜ್ಜಿ ಯಾವಾಗ ಬಂದ್ರಿ ಅಂತ ಓಡ್ ಬಂದು ಮಾತಾಡಿಸ್ತಾ ಇರ್ತಾಳೆ. ಅವಾಗ ಲಕ್ಕಿ ಹೇಳ್ತಾಳೆ, ನೀನು ಮಾತಾಡ್ಸೋದೇನು ಬೇಡ ಆಯಿತಾ, ನೀನು ಸಹ ನನಗೊಂದು ಮಾತನ್ನ ಹೇಳಿಲ್ವಲ್ಲಮ್ಮ ಅಂತ ಮೀನನ್ನ ಕೇಳ್ತಾ ಇರ್ತಾಳೆ. ಅವಾಗ ಮೀನಾ ಸೂರ್ಯನ ಮುಖ ನೋಡ್ತಾ ಇರ್ತಾಳೆ. ಅದೇ ಕಣೆ, ಈ ಸಮಸ್ಯೆಗೆ ಒಂದು ಪರಿಹಾರ ಬೇಕು ಅಂತ ಹೇಳ್ದಲ್ಲ, ಅದಕ್ಕೆ ನಾನು ಲಕ್ಕಿನ ಕರ್ಕೊಬಂದೆ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಅಜ್ಜಿ ಆ ಥರ ಏನಿಲ್ಲ, ನಿಮ್ಗೆ ಹೇಳ್ಬಾರ್ದು ಅಂತ ಏನೂ ಇಲ್ಲ, ನಿಮ್ಮ ಬರ್ತಡೇನ ನಾವು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಈ ಥರ ಎಲ್ಲ ಆಯ್ತಲ್ಲ, ಅದಕ್ಕೆ ಬೇಜಾರಾಗಿ ಏನೂ ಹೇಳಿಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ನಿಮ್ಮ ಸುಖಗಳಲ್ಲಿ ಮಾತ್ರ ನನಗೆ ಪಾಲಿದೆಯೇನೆ, ದುಃಖ ಕಷ್ಟಗಳಲ್ಲೆಲ್ಲ ಬಂದಾಗ ನನಗೆ ಪಾಲು ಕೊಡಲ್ವೇನೆ ಅಂತ ದೂಕೊಬಿಟ್ಟು ಮುಂದೆ ಹೋಗ್ತಾಳೆ. ಈ ಕಡೆ ಬೇಜಾರು ಮಾಡಿಕೊಂಡು ಸೋಫಾ ಮೇಲೆ ಶಾಂತಿ ಕೂತಿರ್ತಾಳೆ. ಆವಾಗ ಲಕ್ಕಿ ಹೋಗ್ಬಿಟ್ಟು ಶಾಂತಿ ಅಂತ ಜೋರಾಗಿ ಕೂಗ್ತಾಳೆ. ಆಗ ಲಕ್ಕಿನ ನೋಡಿಬಿಟ್ಟು ಒಂದು ಕ್ಷಣ ಶಾಂತಿ ಶಾಕ್ ಆಗಿಬಿಡ್ತಾಳೆ. ಅತ್ತೆ ಯಾವಾಗ ಬಂದ್ರಿ, ಬನ್ನಿ ಬನ್ನಿ ಇವಾಗ ಬಂದ್ರಾ ಅಂತ ಇರ್ತಾಳೆ. ಆದರೂ ಸಹ ಅವಳನ್ನ ಗುರಾಯಿಸ್ಕೊಂಡೆ ನೋಡ್ತಾ ಇರ್ತಾಳೆ. ಯಾಕೆ ನಾನು ಬರಬಾರ್ದು ಅಂತ ಲಕ್ಕಿ ಕೇಳಿದಾಗ, ಇಲ್ಲ ಅತ್ತೆ ಹೋದ್ವಾರ ತಾನೇ ಬಂದಿದ್ರಲ್ಲ, ಈಗ ಸಡನ್ನಾಗಿ ಬಂದ್ರಲ್ಲ ಅದಕ್ಕೆ ಕೇಳಿದೆ ಅಂತ ಶಾಂತಿ ಹೇಳ್ತಾಳೆ. ಅವಾಗ ಲಕ್ಕಿ ಕೇಳ್ತಾಳೆ, ನೀನು ಏನೇ ಪ್ರಾಬ್ಲಮ್ ಮಾಡಿದ್ಯಾ ಅಂತ ಶಾಂತಿ ಕೇಳಿದಾಗ ಶಾಂತಿ ಮೀನನ್ನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ನೀನು ಮೀನನ್ನ ನೋಡಬೇಡ, ನನ್ನ ಜೊತೆ ಮಾತಾಡು ಅಂತ ಲಕ್ಕಿ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಮೀನಾ ಏನು ಹೇಳಿಲ್ಲ, ಎಲ್ಲನೂ ಹೇಳಿದ್ದು ನಾನೇ ಕರ್ಕೊಬಂದಿದ್ದು ಅವ್ರನ್ನ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಲಕ್ಕಿ ಹೇಳ್ತಾರೆ, ನಾನು ಅವತ್ತಲೇ ಹೇಳ್ದೆ ನೀನು ಮನೋಜ್ನ ತಲೆ ಮೇಲೆ ಮೆರೆಸ್ಬೇಡ ಕೂರಿಸ್ಕೊಂಡು ಅಂತ, ಆದರೂ ಸಹ ನೀನು ಮೆರೆಸ್ತಿದ್ದೆ, ಅದಕ್ಕೆ ನಿನಗೆ ಈಗ ಗತಿ ಬಂತು ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ, ಅವನು ತುಂಬ ಒಳ್ಳೆಯನು, ಅವ್ನು ಪಾಪದವನು, ಏನು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ನಿನಗೆ ಯಾವಾಗಲೂ ಅವನು ಪಾಪದವನು, ಅದಕ್ಕೆ ನೋಡಿ ಈ ಥರ ಮಾಡಿದ್ದಾನೆ ಅಂತ ಬೈತಾ ಇರ್ತಾಳೆ. ಸರಿ ಹಾಗಾದರೆ ರಂಗನಾಥ್ ಎಲ್ಲಿ ಅಂತ ಕೇಳಿದಾಗ ಹಾಗೆ ಮುಖ ಮುಖ ನೋಡ್ತಾ ಇರ್ತಾಳೆ ಶಾಂತಿ. ಆವಾಗ ಸೂರ್ಯ ಹೇಳ್ತಾನೆ, ಸಮಸ್ಯೆ ಇರೋದೇ ಇದಕ್ಕಾಗಿ, ಅಪ್ಪ ಎಲ್ಲೂ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಓ ಹೌದಾ, ಹಾಗಾದರೆ ನಾನೇ ಹೋಗಿ ಕರ್ಕೊಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ನಾನು ಬರ್ತೀನಿ ಲಕ್ಕಿ ಅಂತ ಸೂರ್ಯ ಹೋದಾಗ, ನೀನು ಬೇಡ ಕೊಡು, ನನ್ನ ಮಗುನ ನಾನೇ ಕರ್ಕೊಬರ್ತೀನಿ ಅಂತ ಲಕ್ಕಿ ಹೋಗ್ತಿರ್ತಾಳೆ. ಈ ಕಡೆ ರಂಗನಾಥ್ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಅವಾಗ ಲಕ್ಕಿ ಹೋಗ್ಬಿಟ್ಟು ಏ ರಂಗನಾಥ ಅಂತ ಕೂಗ್ತಾಳೆ. ಅವಾಗ ಅಮ್ಮ ಇವಾಗ ಬಂದರೆ ಯಾವಾಗ ಬಂದರೆ ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ತಾನೆ. ಯಾಕೋ ಈಗ ಕೂತಿದ್ಯಾ ಅಂದರೆ ಸುಮ್ಮನೆ ಬೇಜಾರಾಗಿ ಕೂತಿದ್ದೀನಿ ಅಂತ ಹೇಳ್ತಾನೆ. ಒಂದು ಮಾತು ಹೇಳಿಲ್ವಲ್ಲಮ್ಮ ಹಾಗೆ ಬಂದಿದ್ದೀರಾ ಅಂದಾಗ ನನ್ನ ಸೂರ್ಯ ಕರ್ಕೊಬಂದ ಅಂತ ಹೇಳ್ತಾಳೆ. ರಂಗನಾಥ್ ಕೇಳ್ತಾನೆ, ಏನಮ್ಮ ಸಡನ್ನಾಗಿ ಬಂದಿದ್ದೀರಲ್ಲ ಏನು ಅಂತ ಅಂದಾಗ, ಏನಪ್ಪ ಇಲ್ಲಿ ಮನೆಯ ನಡೆಯೋ ವಿಷಯ ಏನು ನಮಗೆ ಹೇಳಲ್ವಲ್ಲ ನೀನು ಅಂತ ಕೇಳ್ತಾ ಇರ್ತಾಳೆ. ನೀನು ಹೇಳಿಲ್ಲ ಅಂತ ಅಂದರೂ ಸೂರ್ಯ ನನಗೆ ಎಲ್ಲ ಹೇಳಿ ಕರ್ಕೊಬಂದಿದ್ದಾನೆ ಅಂತ ಬೈತಾ ಇರ್ತಾಳೆ. ಲಕ್ಕಿ ಹೇಳ್ತಾಳೆ, ನೀನೇನು ಇಪ್ಪತ್ತೈದು ವರ್ಷ ಹುಡುಗನೇನೋ ಚಿಕ್ಕ ಮಕ್ಳ ಥರ ಯಾವಾಗಲೂ ಮುನಿಸ್ಕೊಂಡು ಹೆಂಡ್ತಿ ಕೂಟೆ ಮಾತು ಬಿಡ್ತೀಯಲ್ಲ, ಅಂತ ಬೈತಾ ಇರ್ತಾಳೆ. ಅವಾಗ ಇಲ್ಲ ಅಮ್ಮ, ಅವಳು ತಪ್ಪು ಮಾಡಿದ್ಲು, ಅದಕ್ಕೆ ನಾನು ಮುನಿಸ್ಕೊಂಡಿದ್ದೀನಿ ಅಂತ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಲಕ್ಕಿ ಹೇಳ್ತಾರೆ, ಹೋಗ್ಲಿ ಬಿಡು, ಮಗನಿಗೋಸ್ಕರ ಈ ಥರ ಮಾಡಿದಾಳೆ, ಏನು ತಪ್ಪೇನಿಲ್ಲ ಅಂದಾಗ, ಅಮ್ಮ ನಂಗೆ ಅದಕ್ಕೆ ತಪ್ಪಿಲ್ಲ, ಒಡವೆ ಕದ್ದಿದ್ದಕ್ಕೂ ನನಗೆ ತಪ್ಪಿಲ್ಲ, ಆದರೆ ಕದ್ದಿದ್ದನ್ನು ಮೀನಾ ಅಮ್ಮ ಮೇಲೆ ನಿಮ್ಮ ಮೇಲೆ ಹೇಳಿದ್ಲಲ್ಲ ಅದಕ್ಕೆ ಬೇಜಾರು ಅಂತ ಹೇಳ್ತಾನೆ. ಏನು ಮಾಡೋಕ್ಕಾಗುತ್ತೋ, ನೀನು ಸಹಿಸ್ಕೊಳ್ಳೇಬೇಕು, ಅವಳು ಬುದ್ಧಿ ಗೊತ್ತಲ್ವಾ ಅಂತ ಲಕ್ಕಿ ಹೇಳಿದಾಗ, ಎಷ್ಟು ದಿನ ಅಂತ ನಾನು ಸಹಿಸ್ಕೊಳ್ಳಲ್ಲಮ್ಮ, ಹಾಗೆ ನಾನು ಇಂಜಿನ್ ಡ್ರೈವರ್ ಆಗಿದ್ದಾಗಲೂ ಸಹ ಬೈತಾ ಇದ್ಲು, ಇವಾಗ ನಮ್ಮಪ್ಪ ತಂದು ಕೊಟ್ಟಿದ್ದು ಮನೆ ಇದು ಅಂತ ಈಗಲೂ ಸಹ ನನ್ನ ಹಂಗಿಸ್ತಾ ಇರ್ತಾಳೆ ಅಂತ ಹೇಳ್ತಾ ಇರ್ತಾರೆ.
ಮತ್ತು
ಮತ್ತು ಮಕ್ಕಳ ವಿಷಯದಲ್ಲೂ ಅಷ್ಟೇ ಅಮ್ಮ, ಭೇದ ಭಾವ ಮಾಡ್ತಾಳೆ, ಒಬ್ರಿಗಂತಾರೆ ಒಬ್ರಿಗಂತಾಳೆ ಮಾಡ್ತಾಳೆ, ನಾನು ಎಷ್ಟು ದಿನ ಅಂತ ಸಹಿಸ್ಕೊಂಡಿರಲಿ ಅಂತ ರಂಗನಾಥ್ ಹೇಳ್ತಾ ಇರ್ತಾನೆ. ಏನೂ ಆಗಲ್ಲ ಕಣೋ, ಸಮಾಧಾನ ಮಾಡ್ಕೊಳ್ಳೋ, ಅವಳು ನೀನೇ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಲಕ್ಕಿ ಮತ್ತೆ ಹೇಳ್ತಾ ಇರ್ತಾರೆ.
ಅವಾಗ ಲಕ್ಕಿ ಹೇಳ್ತಾರೆ, ಲೋ ರಂಗ, ನಿಮ್ಮ ಮಕ್ಕಳು ದೊಡ್ಡವಾಗಿದ್ದಾರೆ ಕಣೋ, ಅವ್ರಿಗೂ ಮದುವೆ ಆಗಿ ಮಕ್ಕಳೆಲ್ಲ ಆಗ್ತಾ ಇದ್ದಾವೆ ಕಣೋ, ನೀನು ಅರ್ಥ ಮಾಡ್ಕೊಳ್ಳೋ, ಅವರು ಮುಂದೆ ನಿಮ್ಮನ್ನು ನೋಡಿ ಕಲಿಬೇಕು, ಅಂಥದ್ರಲ್ಲಿ ನಿಮ್ಮ ಥರ ನೋಡಿ ಕಲಿತ್ರೆ ಅವ್ರಿಗೂ ಮುಂದೆ ಕಷ್ಟ ಆಗುತ್ತೆ ಕಣೋ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಏನು ಮಾಡಬೇಕು ಅಂತ ಅಮ್ಮ ಅಂತ ಕೇಳ್ತಾ ಇರ್ತಾನೆ.
ನೋಡು, ನೀನು ಹೋಗ್ಬಿಟ್ಟು ಇವಾಗ ಶಾಂತಿನ ಕ್ಷಮಿಸ್ಬಿಟ್ಟು ಮಾತಾಡು ಅಂತ ಹೇಳ್ತಾಳೆ. ಸರಿ ಅಮ್ಮ, ನಾನು ಕ್ಷಮಿಸೋದೇನು ದೊಡ್ಡ ವಿಷಯ ಇಲ್ಲ, ಕ್ಷಮಿಸ್ತೀನಿ, ಮಾತಾಡ್ತೀನಿ, ಆದರೆ ಅದಕ್ಕೂ ಮುಂಚೆ ಅವಳು ಮೀನನ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾನೆ. ಯಾಕೋ ಈಗಂತೀಯ ಅಂತ ಲಕ್ಕಿ ಕೇಳಿದಾಗ, ಅಮ್ಮ ಮೀನಾ ಒಡವೆ ಬೇಕು ಅಂತ ಕೇಳಿದ್ಕೆ ತನ್ನ ಕೈಲಿರೋ ಬಳೆನ ಕಿತ್ತು ಎಸ್ದುಬಿಟ್ಲು ಅಮ್ಮ, ನೀನು ತಗೋಬೇಕಾದ್ರೆ ಇವನ್ನ ಇಟ್ಕೊ ಅಂತ ಬೈದ್ಲು, ತುಂಬ ಅವಮಾನ ಮಾಡಿದಾಳೆ ಅದಕ್ಕೆ ಅಂತ ಅಂದಾಗ, ಓ ಇದು ಬೇರೆ ಮಾಡಿದ್ಲಾ, ನನಗೇನು ಸೂರ್ಯ ಹೇಳಿಲ್ವಲ್ಲ, ಹೋಗ್ಲಿ ಬಿಡು, ನೀನೇನು ಶಾಂತಿ ಹತ್ರ ಕ್ಷಮೆ ಕೇಳೋಕ್ಕೆ ಹೇಳ್ಬೇಡ ಮೀನಾಗೆ ಆಯಿತಾ, ನಾನು ನೋಡ್ಕೋತೀನಿ ಅಂತ ಹೇಳ್ತಾಳೆ.
ಯಾಕಮ್ಮ ಈ ಥರ ಹೇಳ್ತಾ ಇದೀಯಾ ಅಂತ ಅಂದಾಗ, ಮೀನನ್ನ ಸೊಸೆ ಅಂತ ಇನ್ನೂ ಅವಳು ಒಪ್ಕೊಂಡಿಲ್ಲ ಕಣೋ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವೇನಾದರೂ ಈಗ ಕ್ಷಮೆ ಕೇಳಿದರೆ ಹಠನೇ ಸಾಧಿಸ್ತಾಳೆ, ಮೀನಿನ ಮೇಲೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ ಕಣೋ ಅದಕ್ಕೆ ಅಂತ ಹೇಳ್ತಾ ಇರ್ತಾಳೆ.
ನೋಡು, ಒಂದು ಕುಟುಂಬ ಸರಿಯಾಗಬೇಕು ಅಂದರೆ ನಾವು ತಗ್ಗಿ ಬಗ್ಗಿ ನಡಿಬೇಕು ಆಯಿತಾ, ಈಗ ಅದನ್ನೆಲ್ಲ ಬಿಟ್ಟು ಅಮ್ಮನ ಮಾತನ್ನ ಕೇಳಿ ಹೋಗಿ ನೀನು ಕ್ಷಮೆ ಕೇಳು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.